ಹಾಯ್ ಎಲ್ರಿಗೂ, ಇವತ್ತಿನ ಈ ವಿಡಿಯೋ Karnataka Gruha Lakshmi Scheme 2026ರ ಬಗ್ಗೆ ಆಗಿರತ್ತೆ. ಇದರಲ್ಲಿ ನಿಮಗೆ ₹2,000 ಹಣ ಸಹಾಯಧನ ಸಿಗತ್ತಾ, Loan ಸೌಲಭ್ಯ ಇದೆಯಾ, ಹಾಗೆ ಅರ್ಜಿಯನ್ನು ಹೇಗೆ ಹಾಕಬೇಕು, ಇವೆಲ್ಲವೂ ಈ ವಿಡಿಯೋದಲ್ಲಿ ತಿಳ್ಕೊಬೋದಾಗಿರುತ್ತೆ. ಹಾಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ಗೃಹಲಕ್ಷ್ಮಿ ಸ್ಕೀಮ್ ಅನ್ನೋದು ಒಂದು ಕರ್ನಾಟಕ ಸರ್ಕಾರದ ಯೋಜನೆಯಾಗಿದೆ. ಹಾಗೆ ಇದು ಮನೆಯ ಮುಖ್ಯಸ್ಥೆಯಾಗಿರುವಂತಹ ಮಹಿಳೆಗೆ ಪ್ರತಿ ತಿಂಗಳು 2,000 ರು ಹಣ ಸಹಾಯಧನ ನಿಮ್ಮ ಡೈರೆಕ್ಟ್ ಬ್ಯಾಂಕ್ ಅಕೌಂಟ್ಗೆ ಇದು ಜಮಾ ಆಗುತ್ತೆ. ಹಾಗೆ ಈ ಯೋಜನೆ ಏನಿದೆಯಲ್ಲ, ಇದು 2026ರಲ್ಲೂ ಕೂಡ ಮುಂದುವರೆದಿದೆ. ಈ 2026ರಲ್ಲಿ ಈ ಗೃಹಲಕ್ಷ್ಮಿ ಸ್ಕೀಮ್ಗೆ ಅರ್ಜಿಯನ್ನು ನೀವು ಮತ್ತೆ ಹಾಕ್ಬೋದಾಗಿರತ್ತೆ. ಈ ಹೊಸ ಅರ್ಹ ಮಹಿಳೆಯರು ಗೃಹಲಕ್ಷ್ಮಿ ಸ್ಕೀಮ್ಗೆ ಅರ್ಜಿ ಹಾಕ್ಬೋದಾಗಿರತ್ತೆ. ಹಾಗೂ ಈಗಾಗಲೇ ಏನು ಬೆನಿಫಿಷರಿ ಇದ್ದವರಿಗೆ ₹2,000 ಇನ್ಸ್ಟಾಲ್ಮೆಂಟ್ ಮುಂದುವರಿಯುತ್ತೆ. ಯಾರು ಅರ್ಜಿ ಹಾಕ್ಬೋದು ಅಂಥೇಳಿ ನಾವು ನೋಡೋದಾದರೆ, ಮಹಿಳೆಯೇ ಮನೆಯ ಮುಖ್ಯಸ್ಥೆ ಆಗಿರಬೇಕಾಗತ್ತೆ. ಹಾಗೆ BPL ಅಥವಾ APL ration card holder ಆಗಿರಬೇಕಾಗತ್ತೆ, ಕರ್ನಾಟಕ ನಿವಾಸಿ ಆಗಿರಬೇಕಾಗತ್ತೆ. ಹಾಗೆ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಅಕೌಂಟು ಲಿಂಕ್ ಆಗಿರಬೇಕಾಗತ್ತೆ. ಅದೇ ರೀತಿ ಗೌರ್ಮೆಂಟ್ ಎಂಪ್ಲಾಯಿ ಅಥವಾ ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿರಬಾರ್ದಾಗುತ್ತೆ. ಹಾಗೆ ನಿಮಗೆ ಇದರಲ್ಲಿ Loan ಸೌಲಭ್ಯ ಕೂಡ ಸಿಗ್ತಾ ಇದೆ. Loan ಸೌಲಭ್ಯ ಕೂಡ ನೀವು ಪಡ್ಕೊಬೋದಾಗಿರತ್ತೆ. ಆದರೆ ಇದು ಗೃಹಲಕ್ಷ್ಮಿ ಸ್ಕೀಮ್ ಸ್ವತಃ Loan ಯೋಜನೆ ಆಗಿರೋದಿಲ್ಲ. ಇದೊಂದು ಹಣ ಸಹಾಯಧನ, ಅಂದರೆ ₹2,000 ನೀಡುವಂತಹ ಒಂದು ಯೋಜನೆ ಆಗಿರುತ್ತೆ. ಆದರೆ ಈಗ 2026ರಲ್ಲಿ ಗೃಹಲಕ್ಷ್ಮಿ ಬೆನಿಫಿಷರ್ಸ್ಗೆ ಕೆಲವು ಜಿಲ್ಲೆಗಳಲ್ಲಿ ಸಹಕಾರ ಬ್ಯಾಂಕ್ ಅಥವಾ ಮಹಿಳಾ ಸಂಘಗಳ ಮೂಲಕ ನಿಮಗೆ ಕಡಿಮೆ ಬಡ್ಡಿ ದರದಲ್ಲಿ Loan ಸಿಗುವಂತಹ ಒಂದು ಅವಕಾಶ ಇದೆ. ಇದು ಎಲ್ಲರಿಗೂ ಆಟೋಮೆಟಿಕ್ಕಾಗಿ ಅಲ್ಲ, ಡಿಸ್ಟ್ರಿಕ್ಟ್ ಆಗಿರ್ಬೋದು ಅಥವಾ ಬ್ಯಾಂಕ್ ರೂಲ್ಸ್ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ. ನಾವು Loan ಡೀಟೇಲ್ಸ್ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಥವಾ ಸ್ಮಾಲ್ ಬಿಸ್ನೆಸ್ಸು ಅಥವಾ ಎಮರ್ಜೆನ್ಸಿಗೆ ಇದರಲ್ಲಿ ನಾವು ಲೋನನ್ನು ಪಡ್ಕೊಬೋದಾಗಿರುತ್ತೆ. ಹಾಗೆ ಇಂಟ್ರೆಸ್ಟ್ ನಾವು ನೋಡೋದಾದರೆ ನಾರ್ಮಲ್ ಲೋನ್ಗಿಂತನೂ ಕಡಿಮೆ ಇರುತ್ತೆ ಅಂತಲೇ ಹೇಳ್ಬೋದು. ಅದು ಬ್ಯಾಂಕ್ ಡಿಸೈಡು ಮಾಡುತ್ತೆ. ಗೃಹಲಕ್ಷ್ಮಿ ಸ್ಕೀಮ್ಗೆ ಅರ್ಜಿ ಹೇಗೆ ಹಾಕಬೇಕು ಅಂಥೇಳಿ ನಾವು ನೋಡೋದಾದರೆ, Seva Sindhu Portal ಓಪನ್ ಮಾಡಿಬಿಟ್ಟು ಲಾಗಿನ್ ಮಾಡಿ, ಗೃಹಲಕ್ಷ್ಮಿ ಸ್ಕೀಮ್ ಸೆಲೆಕ್ಟ್ ಮಾಡಿ, Aadhaar card, ration card, bank details fill ಮಾಡಿ ಸಬ್ಮಿಟ್ ಮಾಡ್ಬೋದು. ಹಾಗೆ ಆಫ್ಲೈನಲ್ಲಿ ಕೂಡ ನಿಮಗೆ ಅರ್ಜಿಯನ್ನು ಹಾಕುವಂತಹ ಅವಕಾಶ ಇರುತ್ತೆ. ಗ್ರಾಮ ಒನ್ನಲ್ಲಿ ಹೋಗಿ ಕೂಡ ನೀವು ಹಾಕ್ಬೋದು. ಹಾಗೆ ಕರ್ನಾಟಕ ಒನ್, ಅದೇ ರೀತಿ ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಕೂಡ ನೀವು ಹೋಗಿ ಈ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರತ್ತೆ.
ಹಾಗೆ ಇದಕ್ಕೆ ಬೇಕಾಗುವಂತಹ ದಾಖಲೆಗಳು ಏನೇನು ಅಂತ ಹೇಳಿ ನಾವು ನೋಡೋದಾದರೆ, ಆಧಾರ್ ಕಾರ್ಡ್ ಬೇಕಾಗತ್ತೆ, ರೇಷನ್ ಕಾರ್ಡ್ ಬೇಕಾಗಿರುತ್ತೆ, ಹಾಗೆ ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕಾಗಿರುತ್ತೆ. ಅದೇ ರೀತಿ ಮೊಬೈಲ್ ನಂಬರ್ ಆಧಾರ್ ಲಿಂಕ್ ಆಗಿರಬೇಕಾಗತ್ತೆ. ಇದರಲ್ಲಿ ನಾವು ಮೇಯ್ನಾಗಿ ಗಮನಿಸಬೇಕಾಗಿರೋದು ಏನಂದರೆ, ಗೃಹಲಕ್ಷ್ಮಿ ಲೋನ್ ಗ್ಯಾರಂಟಿಡ್ ಅಂತ ವಾಟ್ಸಪ್ಪಲ್ಲಿ ಏನಾದರೂ ಮೆಸೇಜ್ ಬಂದರೆ ಅದನ್ನೆಲ್ಲ ನಾವು ನಂಬಾರ್ದು. ಅದೇ ರೀತಿ ಮನಿ ಕೇಳೋ ಮಿಡಲ್ ಮ್ಯಾನ್ ಇದ್ದರೆ ಅದನ್ನೆಲ್ಲ ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ಹಾಗೆ ಲೋನ್ ಇನ್ಫಾರ್ಮೇಷನ್ಗೆ ಅಫಿಷಿಯಲ್ ಬ್ಯಾಂಕು ಅಥವಾ ಕಾರ್ಪೊರೇಟಿವ್ ಸೊಸೈಟಿ ಹಾಗೆ ಗ್ರಾಮ ಒನ್ ಸೆಂಟರ್ ಇವುಗಳಲ್ಲಿ ನಾವು ಹೋಗಿ ತಿಳ್ಕೊಬೋದಾಗಿರುತ್ತೆ. ಹಾಗೆ ಈ ಲೋನ್ ಅಪ್ಲೈ ಮಾಡಲು ನಿಮಗೆ ಆಧಾರ್ ಕಾರ್ಡ್ ಬೇಕಾಗತ್ತೆ, ರೇಷನ್ ಕಾರ್ಡ್ ಬೇಕಾಗತ್ತೆ, ಗೃಹಲಕ್ಷ್ಮಿ ಸ್ಕೀಮ್ ಅಪ್ರೂವಲ್ ಆಗಿರುವಂತಹ ಒಂದು ಪ್ರೂಫ್ ಬೇಕಾಗತ್ತೆ, ಬ್ಯಾಂಕ್ ಪಾಸ್ಬುಕ್ ಬೇಕಾಗಿರುತ್ತೆ, passport size photo, mobile number link ಆಗಿರಬೇಕು ಆಧಾರ್ ಕಾರ್ಡ್ಗೆ, ಅದೇ ರೀತಿ ಅಡ್ರೆಸ್ ಪ್ರೂಫ್ ಬೇಕಾಗಿರುತ್ತೆ. ಹಾಗೆ SHG membership details if applicable ಆಗಿರುತ್ತೆ. ಈ ಗೃಹಲಕ್ಷ್ಮಿ ಸ್ಕೀಮ್ 2026ರಲ್ಲೂ ಕೂಡ ಆ್ಯಕ್ಟಿವ್ ಇದೆ. ಹಾಗೆ ₹2,000 ಹಣ ಸಹಾಯಧನ ಕೂಡ ಮುಂದುವರಿಯುತ್ತಿದೆ. ಲೋನ್ ಆಪ್ಷನ್ಸ್ ಕೆಲವರಿಗೆ ಮಾತ್ರ ಸಿಗುತ್ತೆ, ಅಂದರೆ ಬ್ಯಾಂಕ್ ರೂಲ್ಸ್ ಆಧಾರಿತವಾಗಿರುತ್ತೆ. ಈ ವಿಡಿಯೋ ನಿಮಗೆ ಉಪಯೋಗವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.